ಇದಾದ ಗೊತ್ತ ಮಸ್ತ್ ಜನ ಈ ಲೇಡೀಸ್ ಪಾಪ ಕಣ್ಣನ ಬಡಿದಿನ ಕ್ಲಾಕ್ಲ ಪ್ರಾಬ್ಲಮ್ ಪನೊಂದು ಕುದುರೆ ಏರ್ನಲ್ಲ ಬೊಡ್ಚಿ ಕಣ್ಣನಿ ಬಡಿದಿನ ಕ್ಲಾಕ್ಲ ಕಣ್ಣನೆಲ್ಲ ಸರಿಗಟ್ಟು ತೂಪುಜೇರು ಪಾತೆರುಜೇರು ಪಣ್ಣದು ಏರು ಜೆಂಟ್ಸ್ ಉಲ್ಲರು ಅಕ್ಲೆಗೆ ಅನ್ಪನ್ ಹ್ಯಾಪಿ ಆದ ಉಪ್ಪುಲೆ ಏಪಲ ಖುಷಿ ಉಪ್ಪುಲೆ ಟೆನ್ಷನ್ ಪೂರ ಉಪ್ಪೊಚ್ಚಿ. ನಮ್ಮ ಲೇಡೀಸ್ ನಕ್ಲು ಏತ್ ಏತ್ ಖುಷಿ ಉಪ್ಪು ಆತು ಮೋನೆ ಪಳ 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 ಎನ್ನ ಗಂಡನೆ ಅನ್ಕೋ ತಿಳ್ತೋದು. ನಮ್ಮ ಏತ್ ಖುಷಿಟ್ಟು ಜಾಲಿ ಉಪ್ಪ ಆತು ಮೋನೆ ಪಳ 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 ರೈಸು ನವ. ಗೈಸ್, ನಮಸ್ತೆ ಮಾತೆ ಎಂಚುಲರು ಸೌಖ್ಯತ? So welcome back to my YouTube channel Kudla Family Vlogs. ಇನಿ ಸಂಡೇ, ಅಂಚ ಸಂಡೇ ಲಕ್ಕುನು ಲೇಟು ಪೂರೆಲ್ಲ ಅಂಚ. ಸೊ ಇನಿತ ಸ್ಪೆಷಲ್ ಯಾನ್ muttoncurry ಮಂತೊಂದುಲ್ಲೆ. ಅಂಚೆನೆ ಇಲ್ಲದೊಂಜಿ ಒತ್ತಾರೆಲ್ಲ ಮನ್ಪೆರುಂಡು. ಇತ್ತೆ ಒಂಜಿ ರಪ್ಪೊಂಜಿ ಕಜಿಪು ಒಂಜಿ ಪಾಡ್ದು ದೇಪಣ್ಣ ಇತ್ತೆ ಕರೆಂಟ್ ಪೋಂಡಲ ಎಂಕ್ಲ ಜನರೇಟರ್ ಆಪುಂಡು. ಮಿಕ್ಸಿಗ್ ಕುಡೊಂಜಿ ಸೈಡ್ ಪಿನ್ ಉಂಡತ ಐಟ್ ಆಪುಂಡು, ಎಂಕ್ಲ ಮಿಕ್ಸಿ ಆಪುಂಡು. ಆಂಡಲ ಒಂಜಿ ರಪ್ಪೊಂಜಿ ಮಂತು ಬಿಡ್ನ ಒಂಜಿ ರಗಳೆ ಜತ ಫಸ್ಟ್ ದ ಬೇಲೆನೆ ಅವ್ವೇ ಮಿಕ್ಸ್ ಮಿಕ್ಸಿಡ್ ಪಾಡ್ನ. ಅಂಚ ಐಡ್ದ ಕೊಂಜಿ ಕುಂಟಾರ್ದೆರುಂಡು, ನೆಲ ಒರೆಸೆರುಂಡು, ಬಾ ರಾಮ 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 ಈ ಥರ ಸುಮಾರು ಬೇಲೆ ಪುಂಡು. ಅಂಚೆನೆ ನಿಕಡಲು ಅಂತೆ ಪಾತೆರ್ಗ ಪಣ್ಣದು ದೇಪಣ್ಣ ಹೊರದ ಎಂಕ್ ಮಂಡೇ ಒಂದು ಬ್ಯುಸಿ ಇಪ್ಪೇತ ಅಪಗ ಮನ್ಪೆರ ಆಪುಜಿ. ಅಂಚ ಇನಿ ಮಂತ್ನ ವ್ಲಾಗ್ ಎಲ್ಲೆಗೆ ಎಂಕ್ ಅಪ್ಲೋಡ್ ಮನ್ಪೊಲಿ, ಮಂಡೇ ನಿಕ್ಲೆಗ್ ಬರ್ಪುಂಡು ತೂಯೆರೆ ಸಂಡೇದ ಬ್ಲಾಗ್. ದೇಪಂಡ ಯಾನ್ ಸ್ಯಾಟರ್ಡೆ ಪಾಡ್ದೆತ. ಸೊ ಯಾನ್ ರಡ್ಡ್ ದಿನ ಗ್ಯಾಪ್ ದೀಪಿನಿ ವೀಡಿಯೋಗು. ಅಂಚ ಇನಿತ ಸಂಡೇದ ಬ್ಲಾಗ್ ನಿಕ್ಲೆಗ್ ನಿಕ್ಲೆ ಮಂಡೇ ತೂಯೆರೆ ದಿಕ್ಕುಂಡು ಅಂಚ. ಸೊ ಇನಿ ಅವು ಪುಲೆಗಾಂಡನೆ ಎಂಕೊಂಜಿ ಸಬ್ಸ್ಕ್ರೈಬರ್ನ ಒಂಜಿ ಮೆಸೇಜ್ ಇತ್ತುಂಡು. ಅಂಚ ಆರೊಂಜಿ ಎಲ್ರಾಮ್ ದೀದ್ ಲಕ್ಕ ಲಕ್ಕನೆ ಕೊರನೆ ದೇವಣ್ಣ ಲಕ್ಕುನೆ ಲೇಟ್ ಸಂಡೇ. ದೇವಣ್ಣ ಸಂಡೇದ ದಿನ ಮಣ್ಣ ಫುಲ್ ಫ್ರೀ ಉಪ್ಪು ಎಂಕುಲು ಪೂರೆಲ್ಲ ಅಂಚ. ಬೊಕ್ಕ ಅವೇ ಮಸ್ತ್ ಖುಷಿ ಆಪುಂಡು ನಿಕ್ಲ ಪೂರೆಲ್ಲ ಒಂಜಿ ಪಾಸಿಟಿವ್ ಫೀಡ್ಬ್ಯಾಕ್ ತೂದು ಪೂರೆಲ್ಲ ಎಡ್ಡೆ ಎಡ್ಡೆ ಒಂದು ಒಂದು ಪಾಡೊಂದುಲ್ಲ. ಬೊಕ್ಕ ಮಸ್ತ್ ಜನಕ್ಕೆ ಒಂಜಿ ಎನ್ನ ಸ್ವಿಚ್ ವರ್ಡ್ ಪೂರ ಎಡ್ಡೆ ಒಂದು ಆತನ್ಗೆ ರಿಸಲ್ಟ್ ಬರೋದುಂಡುಗೆ ಅವೇನು ಪೂರ ಕೇಂದ್ರ ಮಸ್ತ್ ಖುಷಿ ಆಂಡ್. ತುಲೆ ಸ್ವಿಚ್ ವರ್ಡ್ ಪೂರ ನಿಕ್ಲೆಗ್ ಯೂಸ್ ಆಪುನಾಂಡ ಯಾನ್ ನನಲಾತ್ ಸ್ವಿಚ್ ವರ್ಡ್ಸ್ ಪೂರ ಕೊರ್ಪೇನು ಅಂಚ. ಇನ್ನೊಂಜಿ ಎಲ್ಲಿಯ ಕ್ಲಿಪ್ಪಿಂಗ್ಸ್ ನೆಕ್ಕಲ ಪಾಡುವೆಂದು ಎಂಚಿನ ಶಾರ್ಟ್ಸ್ಗಳ ಪಾಡುವೆಂದು ವೆಯ್ಟು ಅರ್ಧವಾಸಿ ನಿಕ್ಲೆ ಸಾಮಾನ್ಯ ಪೂರ ತೂಪ ಒಂದುಲ್ಲೆ ಅಂಚೆ ನೈಟ್ಲ ಪಾಡುವೆಂದು ಉಂತಲೆ ವೆಯ್ಟ್ ಬಾರಿ ಬಂಗ ಆಪುಂಡು. ಶಾರ್ಟ್ಸ್ಗೆ ಬೊಕ್ಕ youtube ಗುಣತ ಡಿಫ್ರೆಂಟ್ ಟೈಪ್ ವೀಡಿಯೋ ಮನ್ಪೊಡಾಪುಂಡು. youtube ಇಂಚ ಅಡ್ಡ ಆಂಗಲ್ ಅತ, ಶಾರ್ಟ್ಸ್ಗೆ ಇಂಚ ಸ್ಟ್ರೈಟ್ ವೆಯ್ಟ್ ಒಂತೆ ಶಾರ್ಟ್ಸ್. ಯಾನೊಂಜಿ ಕಾಂಡೆದ ಮೊಗಲ್ ತೂದು ಎನ್ನಿಯನು ಶೋಕ್ ಬರ್ಸ ಬರ್ಪುಂಡು ಆಂಡ ತೂಲೆಗೆ ಎಡ್ಡೆ ದೊಂಬು ಉಂಡು.
ಇತ್ತೆ ಮರಿಯಲ್ಲ ಗೊತ್ತೇ ಆಪುಜಿ ಮಾರ್ರೆ. ಇತ್ತೆದ ನನ ನನ ಇಂಚಿನ ನನ ವರ್ಷ ನಿಜ ಅಂದ್ ಡೌಟ್. ಪಂಡ ಆತ್ ಜನಸಂಖ್ಯೆ ಜಿಂಜಿದ್ ಪೋತುನು. ಬೊಕ್ಕ ದೈ ಇತ್ತಿನ ಪೂರ ದೈ ಪೂರ ಕಡ್ತೊಂದುಲ್ಲೆರ್. ಬೊಕ್ಕ ಉಂದು ಇಂಚಿನಪ್ಪ ಪೂರ ಕಡೆಟ್ಲ ಇಲ್ಲ ಒಂದುಂಡು. ನನ ಉಸಿರು ದೆಪ್ಪೆರ್ಲ ಜಾಗೆಪ್ಪ ನನ ನನ ಉಂದತ ಮರಲ ಪೂರ ಕಡ್ತೊಂದು ಪೋಂಡ ನನ ನನ the futured ನನ್ನ ಉಸಿರಾಟ ದೆಪ್ಪೆನೆ ಕಷ್ಟ ಆಪುಂಡು ನನ್ನ ಜನಕ್ಲೆಗ್. ನನ್ನ ಒಡೆಮುಟ ಪಂಡ ಇತ್ತೆ ಒಂಜಿ ಪ್ರತಿ ಒಂಜಿ ಮನುಷ್ಯಡಲ ತುಲೆಗೆ ವಾಹನಲ ಏತ್ ಟೂ ವೀಲರ್ ಉಪ್ಪುಂಡು, ಕಾರ್ ಉಪ್ಪುಂಡು. ನನ ನನ ಐತ ಒಂಜಿ ಆ ಒಂದು ಉಂಡತ ಕಲುಷಿತ ಒಂದು ಉಂಡತ ಆ ಗಾಳಿ, ಆ ಗಾಳಿ ದೆತ್ತೊಂದೆ ನನ್ನ ಏತ್ ಜನಕ್ಕೆ ಸೀಕು ಬರ್ಪುಂಡು ಆ ದೇವರಿಗೆ ಗೊತ್ತು. ಬೊಕ್ಕ ಪಾಪ ಕೆಲವಕ್ಕಲು ಇನ್ಸ್ಟಾಗ್ರಾಮ್ ಪೂರ ಮೆಸೇಜ್ ಮಂತೊಂದು ಅಕ್ಕ ಎಂಕ್ಲೆಗ್ ಮಸ್ತ್ ಕಷ್ಟ, ಎಂಕ್ಲೆಗ್ ದಾದ ಮನ್ಪುನು, ಎಂಕ್ಲೆಗೆ ದಾಯೆಗಿಂಚ ತೂಲೆ ಕಷ್ಟ ಬರ್ಪುನು ಪಂಡ ನಿಕುಲು ಖುಷಿ ಪಡೆಯೋಡು. ದಾಯೆ ಪಂಡ ಐತ ಪಿರವುದ ಸಿದ್ಧತೆ ಎಡ್ಡೆ ಸ್ಟ್ರಾಂಗ್ ಉಪ್ಪುನು. ಕಷ್ಟ ಏರೇ ಕೊರ್ಪಿನ ಗೊತ್ತು ನಾ ಎಡ್ಡೆ ವಿನ್ನರ್ ನಕ್ಲೆಗ್ ಕೊರ್ಪಿನಿ. ದಾಯೆ ಪಂಡ ನಿಕ್ಲೆಗ್ ಒಂಜಿ ಫೇಸ್ ಮಂತದ ಒಂಜಿ ಸ್ಟ್ರಾಂಗ್ ಆದ್ ಬರ್ರೇನೆ ಒಂಜಿ ಕಷ್ಟ ಕೊರ್ಪಿನಿ. ಕಷ್ಟ ಬತ್ತನ್ ಪಂಡ ನಿಕುಲು ಕುಗ್ಗೋಚಿ ಗೊತ್ತಣ್ಣ, ನಿಕ್ಲೆಗ್ ಎಡ್ಡೆ ಫ್ಯೂಚರ್ ಉಪ್ಪುನು. ಇತ್ತೆ ಸಪೋಸ್ ನಿಕ್ಲ ಜೋಕುಲು ಸ್ಟೂಡೆಂಟ್ಸ್ ಇತ್ತುನಾಂಡ ಆ ಸ್ಟೂಡೆಂಟ್ಸ್ ನಕುಲು ಎಡ್ಡೆ ಕಲ್ತದು ಮಾರ್ಕ್ ಬರ್ತದೆ ಎಡ್ಡೆ ಜಾಬ್ ಪೋಣಂಡ ನಿಕ್ಲ ಖಂಡಿತವಾಗ್ಲ ಲೈಫ್ ಸೆಟಲ್ ಆಪುಂಡು. ಆತ್ನೆಟ ಒಂತೆ ಪರಿಶ್ರಮ ಪಡೋಡು ಆಪುಂಡು. ತುಲೆ ಯಾನ್ಲ ಏತೋ ವರ್ಷ ಯಾನ್ ಸ್ಟ್ರಗಲ್ ಮಂತದೆ ಸ್ಟ್ರಗಲ್ ಮಂತದೆ ಪಂಡದೆ ಯಾನ್ ಏಪಲ ಗಿವ್ ಅಪ್ ಮಂತದಿಜೆ. ಯಾನ್ ಎಂಕ್ ಆಪುನ ಬೆನ್ಪುನ ಇನ್ಕಮ್ ಸೋರ್ಸ್ ಯಾನ್ ಕ್ರಿಯೇಟ್ ಮಂತೊಂದು ಬೈದೆ. ಬೊಕ್ಕ ಯಾನ್ ಏರೆಗ್ಲ ಡಿಪೆಂಡ್ ಆದಿಜ್ಜೆ. ತುಲೆ ಎನ್ ಎನ್ನ ಯಾನ್ ಹಾರ್ಡ್ ವರ್ಕ್ ಮಂತೊಂದಿಲ್ಲ, ಯಾನ್ ಅಂಚ್ ದಾದ ಅಚೀವ್ ಮನ್ಪೆ ಅವು ಅಚೀವ್ ಮಂತೊಂದು ಬೈದೇನು. ಸೊ ನಿಕುಲೆಗ್ಲ ಯಾನ್ ಪನ್ಪುನು, ನಿಕುಲು ಏರ್ಲ ಡಿಸಪಾಯಿಂಟ್ ಆವಚಿ, ಗಿವ್ ಅಪ್ ಮನ್ಪೊಚಿ. ಕಷ್ಟ ಪಂಡದು ಒಂಜಿ ಡಿಪ್ರೆಷನ್ಗ್ಲ ಪೋಚಿ ಗೊತ್ತಾನ. ಡಿಪ್ರೆಷನ್ ಪಂಡ ಒಂಜಿ ಮಾನಸಿಕ ಖಿನ್ನತೆ. ಆ ಒಂಜಿ ಮಾನಸಿಕ ಖಿನ್ನತೆಗೆ ಒಳಗಾಂಡ ಅಕ್ಲೆಗ್ ಬಾಹ್ಯ ಪ್ರಪಂಚ ಊಲ ಬೊಡ್ಚಿಂದೆ ಆಪುಂಡು ಅಂಚ. ಸೊ ನಿಕುಲು ಐಕು ಪೂರ ಡಿಪ್ರೆಷನ್ಗೆ ಜಾರುಚಿ, ಏಪಲ ಹೆಪ್ಪಿ ಉಪ್ಪುಲೆ. ದಾಯೆ ಪಂಡ ತೂಲೆ ಮನುಷ್ಯಗ್ ಕಷ್ಟ ಬರ್ಪುಣೆ, ಕಷ್ಟ ಬರಂದಿನ ನರಮನಿ ಏರ್ಲ ಇಜ್ಜೆರು. ಇತ್ತೀತ್ ಮಲ್ಲ ಸಕ್ಸಸ್ ಪರ್ಸನ್ ಅಕುಲ ಅಕುಲ ಸ್ಟ್ರಗಲ್ ಮಂತದೇ ಉಂದು ಆಪಿನಿ. ಇತ್ತೆ ಫಾರ್ ಎಕ್ಸಾಂಪಲ್ ಇತ್ತೆ ನಮ್ಮ ಒಂಜಿ ಪ್ರಧಾನಮಂತ್ರಿ ಮೋದಿ ಅರ್ನನೇ ಒಂಜಿ ಬ್ಯಾಕ್ ಗ್ರೌಂಡ್ ದೆತ್ತೊಲ್ನೆ ಇತ್ತೆ ವಾ ಪೊಸಿಷನ್ ಉಲ್ಲೆರ್ ಐಕ್ ಏರ್ನಲ ಪನ್ನೀರ್ ಆಪುಜಿ ತುಲೆ. ಕೆಲದ ಭಿಕ್ಷಾಧಿಪತಿನಕುಲು ಲಕ್ಷಾಧಿಪತಿ ಆಪೆರ್ ಪೂರ ಉಂಡತ. ಐಕ್ ತಕ್ಕ ಟೈಮಿಂಗ್ ಬನ್ನಗ, ಡಿವೈನ್ ಟೈಮಿಂಗ್ ಬನ್ನಗ ನಿಕುಲನ ಟೈಮ್ ಖಂಡಿತವಾಗ್ಲ ಸಕ್ಸಸ್ ಆಪರೆ. ನಿಕುಲು ಏಪಲ ಗಿವ್ ಅಪ್ ಮನ್ಪೊಚಿ. ಸೊ ಯಾನ್ ಅವೇನೆ ಮೋಟಿವೇಟ್ ಮನ್ಪುನು ನಿಕ್ಲೆಗ್ ಇನ್ಸ್ಟಾಗ್ರಾಮ್ ಉಂಟ್ಲ ಮಸ್ತ್ ಜನ ಒಂಜಿ ಫ್ಯಾಮಿಲಿ ಮೆಂಬರ್ ಲಕ್ಕನೆ ಆತೀರ್ ಪಾಪ. ಬೊಕ ಒಂಜಿ ಪಾಡೊಂಜಿ ಸಬ್ಸ್ಕ್ರೈಬರ್ ಬರೊಂದಿತ್ತೆರ್ ಇರ್ನ ಹೈಯೆಸ್ಟ್ ಲೇಡೀಸ್ ಫ್ಯಾನ್ಸ್. ಎಸ್ ಬಾರಿ ಖುಷಿ ಆಪುಂಡು ಒಂಜಿ ಲೇಡೀಸ್ ಫ್ಯಾನ್ಸ್ ಬನ್ನಗ. ಹೈಯೆಸ್ಟ್ ಜೆಂಟ್ಸ್ ಲ ಉಲ್ಲೆರ್ ಕೆಲವರು ಪೂರ ಬರ್ತೆರ್ ಆಂಡ ಎನ್ನ ನಿಕುಲು ಕಮೆಂಟ್ಸ್ ದೆತ್ತುದು ಹೈಯೆಸ್ಟ್ ಲೇಡೀಸ್ ಅಂಚ ಮಸ್ತ್ ಖುಷಿ ಆಪುಂಡು ತುಲೆ. ಉಂದುಲೊಂಜಿ ನಮ್ಮ ಎಂಕಿತ್ತೆ ಕಮೆಂಟ್ಸ್ ಪೂರ ತೂನಗ ಎನ್ನ ಒಂಜಿ ಫ್ಯಾಮಿಲಿ ಮೆಂಬರ್ ಬತ್ತದ ಒಂಜಿ ಕಮೆಂಟ್ಸ್ ಪಾಡ್ಲಕ ಆಪುಂಡು ಅಂಚ. ಬಕ್ಕೊಂಜಿ ಬಕ್ಕೊಂಜಿ ಸಬ್ಸ್ಕ್ರೈಬರ್ ಎಂಕ್ ಕೋಡೆ ಕಾಲ್ ಮಂದಿತ್ತೆರ್.
ಆರ್ ಕ್ರಿಸ್ಟಲ್ ಬ್ರೇಸ್ಲೆಟ್ಗೆ ಎಂಕ್ ಕಾಲ್ ಮಂತೀನಿ. ಅಂಚ ಬೊಕ ಬಂಡೇರು ಒಂಜಿ ಐಲೈನರ್ಗೆ ಒಂದು ತಿರ್ತಿರ್ ಪಾಡ್ನ ಕಾಜಲ್ ಉಂಡದ, ಅವು ಅರ್ನ ಸ್ಪ್ರೆಡ್ ಆಪುಂಡು, ಇರ್ನದಾನೆ ಸ್ಪ್ರೆಡ್ ಆಪುಜಿ ಇಂದು ಬಂಡೇರು. ಯಾನ್ ಪಂಡೆ ಯಾನ್ ಕಾಜಲ್ದ ಪೆನ್ಸಿಲ್ ಪಾಡ್ನ ಒಂದು ಎನ್ನ ಕಣ್ಣು ಪಾಡುವೆ ಅವು ಕಾಜಲ್ ಪೆನ್ಸಿಲ್ ಪಾಡ್ನ ಅಂಚ ಸ್ಪ್ರೆಡ್ ಆಪುಜಿ ಅವು. ಅಂಚ ಬೊಕ್ಕೊಂಜಿ ಮುರಣಿ ದೆತ್ತದಿತ್ತೆ ಇಂಕ್ ಟೈಪ್ ಒಂಜಿ ಕಾಜಲ್ ದೆತ್ತದಿತ್ತೆ. ಅವು ಮುರಣಿ ಬಡ್ಸೋಗ್ಲ ಮೋನೆ ಮುಂದೆ ಜುರ್ರ ಜಾರೊಂದು ನಾವೇ ನಾನಿತ್ತೆ ಯೂಸ್ ಮನ್ಪುಜೆ. ಡ್ರ್ಯಾಕುಲ ಮುರಣಿ ಎಂಕ್ಲ ಫೋರಮ್ ಅಲ್ಗ್ ಪೋನಾಗ ಯಾನ್ ಪನ್ನಿ ಬೋ ಎನ್ನ ಕಣ್ಣು ತುಲಿಗೆ ಕಣ್ಣು ಆನಿ ಆನಿ ಇಂಕ್ ಟೈಪ್ ಒಂಜಿ ಅವು ದೆತ್ತದಿತ್ತೆ ಕಾಜಲ್. ಅವು ಇಂಚ ಒಂದು ಸ್ಪ್ರೆಡ್ ಆಪುಂಡು. ಬೊಕ್ಕೊಂಜಿ ಕಾಜಲ್ ಫುಲ್ಲು ಕಣ್ಣು ಇಪ್ಪುಂಡು ಅಂಚ. ಸೊ ಪೂರೆಲ್ಲ ಮಸ್ತ್ ಒಂಜಿ ಏನೊಂಜಿ ಅಕ್ಲನ ಒಂಜಿ ಫ್ಯಾಮಿಲಿ ಮೆಂಬರ್ ಲಕ್ಕ ಒಂದು ಕನ್ಸಿಡರ್ ಮಲ್ದೆರ್. ಸೊ ಮಸ್ತ್ ಖುಷಿ ಆಪುಂಡು ಅಂಚ. ಇತ್ತೆ ಒಂಜಿ ನನೊಂಜಿ ಅಟಿಲದೊಂಜಿ ಆದ್ ರಪ್ಪ ನುಪ್ಪು ಮಂತೇನು ಅಟಿಲದೊಂಜಿ ಆದ್ ಕುಂಟೊಂಜಿ ವಾಶ್ ಪಾಡ್ವೆ. ಬಕ್ಕೊಂಜಿ ನೆಲ ಒರೆಸಿನೊಂಜಿ ಪ್ರೋಗ್ರಾಮ್ ಉಂಡು. ಬೊಕ್ಕ ಎಂಕ್ಲು ಇನಿ ಒಡೆಗ್ಲ ಪೋಪುಜೆ ದಾಯೆ ಪಂಡ ಮಲ್ಲ ಮಗ ಕೆಲ್ಲೆಡ್ದಿಂಚ ಎಕ್ಸಾಮ್ಗೆ. ಅಂಚ ಎಂಕ್ಲು ಇನಿಯೇ ಇಲ್ಲಡೆ ಕುಲ್ಲುವ ಪಣ್ಣದು ಏಪಲ ಏತು ತಿರ್ಗುನು ತಿರ್ಗುನು ಪಣ್ಣದು. ನನ್ನ ಆಯನ ಒಂಜಿ ಎಕ್ಸಾಮ್ ಮಾಡು. ಅಂಚ ಆಯನ ಕುಜಲ್ಲ ದೇದಿ ಬಾರಿ ಶೋಕ್ತು ಬಿಜ್ಜಿ ಇಡಲಗೆ ಕುಜಲ್ ದೆತ್ತು ಬಾರಿ ಶೋಕ್ತದಿ ಆಯನ ಕುಜಲ್ ಬಲ ಇಡಲ್ಲ. ಆಯನ ಬಾರಿ ಲೇಟ್ ಮುರಣಿ ಆಯ್ ಪೋನಾಗ ಸೆಲೂನು ಮಸ್ತ್ ರಶ್ ಇತ್ತು. ಅಂಚ ಇತ್ತೆ ಶೋಕ್ತುಜಿ ಕುಜಲ್ ದೆತ್ತಿದಿಲ್ಲ ನಪ್ಪಿರ ಬಲ ಕುಜಲ್ ದೆತ್ತು ಎಂತ ಬಗ್ಗೆ ಬಾರಿ ಶೋಕ್ತುಜಿ ಮಸ್ತ್ ಇತ್ತು ನಿಮ್ಮೆನಲ್ಲ. ಅಂಚ ಸೋನುಲ ಕಲಿ ಸೋನುನಲ್ಲ ಅಲ್ಪನೆ ನಾ ದೆತ್ತೀನಿ.
ಹಾ, ಸೇಮ್ ಪ್ಲೇಸ್.
ಹಾಂ, ಸೋನುನಲ್ಲ ಅಂಚಿನಿ. ಅಂಚ ಬೇಗ ತೆಲ್ಲೆಡ್ಬೇಕ ಕಾಲೇಜಿಗೆ, ಕಾಲೇಜ್ ಅತ್ತ ಎಕ್ಸಾಮಿಗೆ. ಅಂಚ ಎಕ್ಸಾಮ್ಗೆ ಪ್ರಿಪೇರ್ ಆವೊಂದು ಉಲ್ಲೆ ಇಂಬಿ. ಅಂಚ ಆಯ ಆಯನ ಬುಡ್ದು ಎಂಕ್ಲು ಓಡೆಗ್ಲ ಪೋಯೆರೆ ಎಡ್ಡೆ ಆಪುಜಿ. ಅಂಚ ಎಂಕುಲು ಇನಿ ಇಲ್ಲಡೆ ಜಕ್ಕ ಬರುನು. ಅಂಚ ಇನಿ ಇಲ್ಲದನೆ ಪ್ರೋಗ್ರಾಮ್. ಅಂಚ ಇನಿ ಒಂಜಿ ಮುರಣಿಲ ಪಂದಿತ್ತೆ ಅನ್ನಿಕಲ್ಡ ಯಾನ್ ಬೊಕ ಮೇರ್ ಶಾರ್ಟ್ಸ್ ಉಂದು ಪಂದ್ ಮೇರೆನ್ ರಂದೆರೆ ಎಂಕ್ ಆಪುಜಿ. ಇನಿ ಒಂಜಿ ಎಡ್ಡೆ ಫ್ರೆಶ್ ಮೂಡ್ ಇತ್ತಿನಾಡ ಇನಿ ಒಂಜಿ ಆಂಡ ಮನ್ಪುಯಾನು ಅರ್ನೊಟ್ಟಿಗೆ ಶಾರ್ಟ್ಸ್. ದಾಯೆ ಪಂಡ ಯಾನ್ ಜಾಲಿ ಉಪ್ಪೇನೆ, ಆರು ಹೊರ ಉಂದು ಉಪ್ಪೇರು ಪಂಡ ಅಕಲ್ನ ಪಂಡ ಆಫೀಸ್ ದೈತಾನೆ ಪೂರ ಟೆನ್ಷನ್ ಉಪ್ಪಿರತ್ತ. ಅಂಚ ಯಾನ್ ಬೊಕ್ಕ ಒಂಜಿ ಪನ್ಪಿನಿ ಏತೇ ಕಷ್ಟ ಬರಡು ಏತೇ ಸುಖ ಬರಡು ಲೈಫ್ ಒಂಜೇ ಲಕ ಉಪ್ಪೊಡು ಒಂಜೇ ಲಕ ದೆತೊನೊಡು ತುಲೆ. ಪ್ರತಿ ಒಂಜಿ ಕಷ್ಟಲ ನಮಕ್ ಬರ್ಪುಂಡು ದಾದ ಗೊತ್ತು ನಮ್ಮನ್ನು ಅವೇನೊಂಜಿ ಫೇಸ್ ಮಂತೊಂದು ಧೈರ್ಯ ಫೇಸ್ ಮಂತೊಂದು ಪೋಯೆರ್ ಗೊತ್ತಣ್ಣ. ಫೇಸ್ ಮಂತೊಂದು ಪೋಣನೆ ನಮಕ್ಲೊಂಜಿ will power ಬರ್ಪಿನಿ, ಧೈರ್ಯ ಬರ್ಪಿನಿ. ಅಂಚೆ ಏರಾಗ್ಲೊಂಜಿ ಕಷ್ಟ ಬರಡು will power ನಿಕುಲು ಎನ್ನಲೆ ಯಾನ್ ಲಕ್ಕಿ ಎಂಕ್ ಸ್ಟ್ರಾಂಗ್ ಆರ್ನೇ ಒಂದು ದೇವರೊಂಜಿ ಪರೀಕ್ಷೆ ಕೊಡ್ತೀನಿ, ಸತ್ವ ಪರೀಕ್ಷೆ ಕೊಡ್ತೀನಿ. ಈ ಒಂಜಿ ಪರೀಕ್ಷೆಯನ್ನು ಪಾಸ್ ಆದ ಲಕ್ಕೊಡು ಪಂಡದು ನಿಕುಲು ಒಂಜಿ ಛಲ ಮನ್ಪೊರ್ದುಲ ಆನಿ ನಿಕುಲು ವಿನ್ ತುಲೆ ಅಂದ ತುಲೆ. ನಿಕ್ಲ ಸಕ್ಸಸ್ ಸ್ಟೋರಿ ಉಂಡತ ಎನ್ನ ವಿಡಿಯೋದ ಕಮೆಂಟ್ ಪಾಡೋಡವ ಇಂಚ ಎಂಕ್ ಪಾಡದ ಮಸ್ತ್ ಪಂಡ ಮಸ್ತ್ ಖುಷಿ ಉಂಡು. ಏತ್ ಜನಕ್ಕೆ ಒಂಜಿ ಪಾಸಿಟಿವ್ ಕಮೆಂಟ್ಸ್ ಸ್ವಿಚ್ ವರ್ಡ್ ಏತೋ ಜನಕ್ಕೆ ಹೆಲ್ಪ್ ಆತನ್ಗೆ. ಬಕ್ಕೊಂಜಿ ಒರ್ತಿಗ್ ನಿದ್ರೆ ಸರಿ ಬರೋದು ನಿಜ ಯಾನ್ ಸ್ವಿಚ್ ವರ್ಡ್ ಕೊರ್ದಿತ್ತೇನು.
I T ಚಾರಿಗಡ್ಡೆ ನಿದ್ರೆ ಬರ್ತೀನಿ ತುಲೆ ಇಂಚ ಪುರ ಇಂಕ್ ಕಮೆಂಟ್ಸ್ ಬನ್ನ ಮಸ್ತ್ ಖುಷಿ ಆಪುಂಡು. ನನಲಾತ್ ಯಾನ್ ವಿದ್ಯೆ ನಿಕ್ಲೆ ಕಲ್ಪದು ಕೊರ್ಪೆನ್ ಮನ್ಪುಲೆ. ಯಾನ್ ಇಂಚ ಗ್ರೋತ್ ಆತೆನ ಅವೇ ಟೈಪ್ಡ್ ನಿಕುಲ ಗ್ರೋತ್ ಆವಡ್ ಇಂಕ್ ಅವೇ ಒಂಜಿ ಆಸೆ. ನಮ್ಮ ಉಲಾಯಿಡ್ದುಂಡ ಏಪಲ ಜಲಸಿ ಮನ್ಪೆರ ಬಲ್ಲಿ, ಎದುರ್ದ ಎಡ್ಡೆ ಆಯೆರೆ ಬಲ್ಲಿ ಪಂಡುದು. ನಮ್ಮ ಏಪ ಎದುರ್ದಾಗಲ ಎಡ್ಡೆ ಬಯಕಪುಲ ನಮ್ಮಲ ಎಡ್ಡೆ ಆಂದ್ ಪೋಪ. ಸೊ ಎನ್ನೊಂಜಿ ಆಸೆ ಪೂರೆಲ್ಲ ನಿಕುಲು ಎಡ್ಡೆ ಗ್ರೋತ್ ಆವೊಂದು ಬಲ್ಲಿ ಪಂಡದು. ನಿಕ್ಲ ಅಪಗ ಒಂಜಿ ಬಾಯಿಡು ದೀಪ ಪನ್ಪಿನಾರ್ ಇತ್ತೆರು ಆರ್ ಎಂಕ್ಲೆಗ್ ಇಂಚ ಇಂಚ ಪಂದು ಕೊರಿಯೆರ್ ಎಂಕ್ಲು ಗ್ರೋತ್ ಆಯ ಪಂಡದು ಉಂದು ಒಂಜಿ ಆಸೆ ಎನ್ನ. ಯಾನೊಂಜಿ ಪಾತೆರೊಂದು ಕುಲ್ಲಂಡ ಈತುದ್ದಾಪುಂಡು ವೀಡಿಯೋ. ಯಾನೊಂಜಿ ಪರ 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 ನನ್ನ ಬೇಲೆ ಮನ್ಪೆ, ನಾನು ಕುಂಟೊಂಜಿ ವಾಶ್ ಪಾಡುವೆ. ಮಸ್ತ್ ಜನ ಈ ಲೇಡೀಸ್ ಪಾಪ ಕಣ್ಣನ ಬಡಿದಿನ ನಕ್ಲ ಪ್ರಾಬ್ಲಮ್ ಪನೊಂದು ಪುದರ್ ಏರ್ನಲ ಬೊಡ್ಚಿ. ಕಣ್ಣನಿ ಬಡಿದಿನ ನಕ್ಲ ಕಣ್ಣನೆಲ್ಲ ಸರಿಗಟ್ಟು ತೂಪುಜೇರು ಪಾತೆರುಜೇರು ಪಂಡುದು. ಏರು ಜನ್ಸುಲ್ಲರು ಅಕ್ಲೆಗೆ ಯಾನ್ ಪನ್ಪಿನಿ, ದಯಮಂತದ ಒಂಜಿ ಬೊಡೆದಿಗೆ ಒಂಜಿ ಪಂಡುದು ಒಂಜಿ ಟೈಮ್ ದಿಲೆ. ಒಂಜಿ ಜೋಕ್ಲೆನೊಂಜಿ ಬೊಡೆದಿ ಜೋಕನೊಟ್ಟಿಗೆ ಒಂಜಿ ಪೋದು ಪಿದೈ ಪೋದು ತಿರ್ಗಾದ್ ಬರ್ಲೆ. ಪಾಪ ಅಕುಲು ವಾರ ಇಡೀ ನಿಕ್ಲೆಗೋಸ್ಕರ ಕಾತು ಹೌಸ್ ವೈಫ್ ಆಂಡ ವಾರ ಇಡೀ ಕತುಲೆ ನಿಕಲ್ನ ಬೇಲೆ ಅದು ಒಂಜಿ ಐತಾರಾಂಡಲ ಪಿದೈಲೆ ತುಂಬ್ಕೊಂಡು ಆಸೆ ಉಪ್ಪುಂಡು. ಒಂಜಿ ಪ್ರೀತಿ ಕೊರ್ಲೆ ಅಕುಲು ನಿಕಲ್ನ ಬೊಡೆದೆಲ್ಲ ಜಾಸ್ತಿ ಒವ್ಲ ಎಕ್ಸ್ಪೆಕ್ಟ್ ಮನ್ಪುಜೆರ್. ಒಂಜಿ ಪ್ರೀತಿ ಕೊರ್ಲೆ ಅಕ್ಲೆಗ್ ಒಂಚೂರು ಟೈಮ್ ಒಂದು ವ್ಯಾಯಾಮ ಮನ್ಪುಲೆ ಪನ್ಪೆ, ಒಂತೆ ಟೈಮ್ ಸ್ಪೆಂಡ್ ಮನ್ಪುಲೆ ಅಕಲ್ನೊಟ್ಟಿಗೆ. ಒಂಚೂರು ಲೆತೊಂದು ಜೋಕ್ಲೆನ್ ಬೊಡೆದಿಗ್ ಎಡ್ಡೆ ಪ್ರೀತಿ ಕೊರ್ಲೆ. ಕೋಪ ಮನ್ಪುಜಿ ದಯ ಗೊತ್ತನ ಅಪ್ಪೆಡ್ದು ನೆಕ್ಸ್ಟ್ಗೆ ನಿಕ್ಲೆ ನಂಜಿ ಬಂಗಾರ್ಲಕ ತೂಪಿನ ಪಂಡ ಅವು ಬೊಡೆದಿ ಬೊಕ್ಕ ಅಪ್ಪೆ ಗೊತ್ತಂಡ. ಸೊ ಆ ಒಂಜಿ ಬೊಡೆದಿಗ್ ಒಂಜಿ ಆತೆ ಒಂಜಿ ಬೆಲೆ ಕೊರ್ಲೆ, ವ್ಯಾಲ್ಯೂ ಕೊರ್ಲೆ. ನಿಕ್ಲೆಗ್ ಹುಷಾರಿಜ್ಜಂದಿನಪಗ ನಿಕ್ಲ ಚಾಕಿರಿ ಪೂರ ಮನ್ಪುನುಂಡತ ಅವು ಬೊಡೆದಿ ನೆನಪುದಿಲೆ. ಅಂಚಾದುಪ್ಪುನಗ ಯಾನ್ ಪ್ರತಿಯೊರಿಗ್ಲ ಪನ್ಪಿನಿ ಬಲ ನಿಟ್ಟುದಿಲ್ಲ ಎನ್ನ ಮಗೆ ಅಲ್ಪ ಉಂತೊಂದೆ ಮಗಡ ಪೆರೇರೆ ಕೊರ್ನಿ ಆಯನೆ ಪಾಪ ಪೆರೆದು ಕೊರ್ಪಿನಿ ಎಂಕ್ ಮಲ್ಲ ಮಗೆ. ಅಂಚ ಮೇರ್ಲ ಕಣ್ಣಲ್ಲ ಮಾರ್ಕೆಟ್ ಪೋತೇನೆ. ಸೊ ಯಾನ್ ಪನ್ಪೆ ನಿಕ್ಲೆ ತೂಲೆ ದಾದ ಗೊತ್ತುನ ಬೊಡೆದೆಲ್ಲ ನಂಜಿ ಪೊರ್ಲು ತೂಂಡಂಡತ ನಿಕ್ಲೆ ಹುಷಾರಿಜ್ಜಂದಿನಪಗ ಬೊಡೆದಿಯೇ ಹೆಲ್ಪ್ ಆಪಿನಿ. ದೇಪಣ್ಣ ತೂಲೆ ಎನ್ನ ಕಣ್ಣನ್ನಲ್ಲ ಉಂದು ಉಪ್ಪುನಗ ಎನ್ನ ಕಣ್ಣನ್ನ ಸರ್ಜರಿ ಆದಪ್ಪುನ ಒಂಜರ ವರ್ಷ ಇಲ್ಲದೊಲಡೆ ಜೆತ್ತುದಿತ್ತೇರು. ಅರ್ನ ಪೀ ಪಡಿಕೆ ದಿಂಚಿ ಮೀಪವನ ಪತ್ತವನ ಬಾಲ್ಯದಲಕನೆ ಯಾನು ತೂತೀನಿ. ಅರ್ನ ಅಪ್ಪೆನ ಸ್ಥಾನಡುಂತದ್ದು ಯಾನ್ ಬೊಡೆದಿ ತೂತೆ ಗೊತ್ತಾಂಡ. ಸೊ ಆ ಒಂಜಿ ಬೊಡೆದಿ ಉಂಡತ ಆ ಒಂಜಿ ಹುಷಾರಿಜ್ಜಂದಿನ ಟೈಮ್ ಅಪ್ಪೆಲಕನೆ ತೂಪುನು ಕಣ್ಣ ನೀನು. ಅಂಚಾದ ಪುನಗ ಒಂಜಿ ಬೊಡೆದಿಗೆ ಒಂಜಿ ಒಂಚೂರು ಅಂಡಲ ಟೈಮ್ ಕೊರ್ಲೆ ನಿಕುಲು ದಯಮಂತದ್ದು ಒಂಜಿ ಪೊರ್ಲುಡು ತೂಲೆ. ಸಂಡೆ ಅನಗ ಒಂಜಿ ಒಂಜಿ ಚೂರು ಪಿದೈಲೆ ತಂದು ಏತ ಖುಷಿ ಪಡುವೆರು ಅಂದರ್ಥ. ಐಕೋಸ್ಕರ ಯಾನ್ ಪನ್ಪಿನಿ ಒಂತೆ ಬೊಡೆದೆಲೆಗ ಕೆಲವರಕ್ಲ ಪಾಪ ಡ್ರಿಂಕ್ಸ್ ಮಂತದ ಹಾಕುನಿಗೆ ಪತ್ತುನಿಗೆ ಬೊಕ್ಕ ಬೇತೆ ಒಂಜಿ ಎಫ್ I R ಪೂರ ದೀಪುನಿ ದಯಮಂತದ ಅಂಚ ಮನ್ಪೊಚಿ. ಬೊಡೆದಿ ತೂಲೆ ಒಂಜಿ ಪೊಣ್ಣು ಮದುಮೆ ಆದ್ ಬತ್ತಿ ಬೊಕ್ಕ ತನ್ನ ಕಣ್ಣನೇ ಇಲ್ಲನೇ ಬೊಕ್ಕ ಕಣ್ಣನೇ ಒಂಜಿ ಪೂರ ಸರ್ವಸ್ವ ಅಂದೆನ್ನು ಪ್ರತಿ ಒಂಜಿ ಇಲ್ಲಡ ಅಪ್ಪೆಲ್ಲಡ ಆಯನೇನು ಪೂರ ಬುಡ್ದು ನನ್ನದ ಎನ್ನ ಲೈಫು ಎನ್ನ ಕಣ್ಣನಿಲ್ಲಡೆ ಪಂಡುದು. ಆ ಆಸೆ ಆಕಾಂಕ್ಷೆ ಪೂರ ಅನ್ನ ಅಪ್ಪೆಲ್ಲಡ್ದೆ ಐಡ್ದಕ ನೆಕ್ಸ್ಟ್ the ಸ್ಟೆಪ್ಪೇ ನಿಕ್ಲ ಎನ್ನಡು.
ಅಂಚಾದ ಪುನಗ ನಿಕುಲೊಂಜಿ ಪೊರ್ಲು ಮಂತ್ ತೂಲೆ ಆತೆ ಎಂಕ್ ರಿಕ್ವೆಸ್ಟ್. ಎಂಕ್ ಏತೋ ಜನ ಬುಲ್ತುದು ಪನ್ಪೆರ್ ಅಕ್ಲ್ನ ಮ್ಯಾಟ್ರನ್ ಪೂರ ಕೇನಗ ಬೇಜಾರಾಪುಂಡು. ಐಕ್ ಆಂಜೋಲ್ಲ ಎನ್ನ ಮಸ್ತ್ ಜನ ತೂವೊಂದುಲ್ಲರು. ಸೊ ದಯಮಂತದೊಂಜಿ ಪ್ರೀತಿ ಕೊರ್ಲೆ ಎನ್ನ ಆತೇ ಯಾನ್ ಪನ್ಪುನು, ಬೇತೆ ದಾಲ ಯಾನ್ ನಿಕಳ ಕೇನುಜೆ. ದಯಪಂಡ ತೂಲೆ ಅಕುಲು ಬುಲ್ತುದು ಪಾಪ ವಾಯ್ಸ್ ಮೆಸೇಜ್ ಪೂರ ಕಡಪುಲೆರ್ ಬುಲ್ತುದು ಎನ್ನ ಕಣ್ಣನಿ ಪರ್ದ ಹಾಕೊಂದುಲ್ಲೆರ್ ಪತ್ತೊಂದುಲ್ಲೆರ್ ಪಂಡುದು. ಅಂಚ ಏಪಲ ಮನ್ಪೊಚಿ. ದಯಪಂಡ ತೂಲೆ ನಿಕುಲು ಪರ್ದು ಪರ್ದು ನಿಕ್ಲೆಗ್ ಹುಷಾರಿಜ್ಜಂದೆ ಬೂರುನಗ ನಿಕ್ಲೆ ಚಾಕಿರಿ ಏರ್ ಮನ್ಪೊಡು, ಒಂಜಿ ಅಪ್ಪೆ ಒಂಜಿ ಬೊಡಿದಿ ಅಂದತ್ತ. ಸೊ ಬೊಡಿದಿ ಒಂಜಿ ಆತೇ ಒಂಜಿ ಪ್ರಾಮುಖ್ಯತೆ ಕೊರ್ಲೇಂದೆ ಪನ್ಪಿನಿ ಯಾನ್. ಬೊಕ್ಕ ದಾಲ ಹಿತವಚನ ಪನ್ಪುಜಿ ನಿಕ್ಲೆಗ್, ಯಾನ್ ದಾಲ ಪನ್ಪುನಿಜ್ಜಿ. ಆಂಡ ಒಂಜಿ ದಯಮಂತುದೊಂಜಿ ಅಕ್ಲೆಗ್ ಅಕ್ಲೆನೊಂಜಿ ಪೊರ್ಲುಡು ತೂಲೆ ಆತೆ ಪನ್ಪಿನಿ. ನಿಕ್ಲೆನ ಬೊಡಿದಲ್ಲ ನಿಕ್ಲೆಡ ಖಾಲಿ ಕೇನೊಂದಾದ ಖಾಲಿ ನಿಕ್ಲೊಂಜಿ ಟೈಮ್ ಕೇನು ಆತೆ. ಈಗ ಬೊಕ್ಕ ಒಂದು ಇಂಚಿನಪ್ಪ ಒಂದು ಬಾಕಿದ ಟೈಮೆಲ್ಲ ಬೊಡಿದೆಲ್ಲ ಪಾತೆರಂದೆ ಇಡೀ ದಿನ ಮೊಬೈಲ್ ಎಲ್ಲ ಕುಲ್ಲೊಚ್ಚಿ ಒಂಚೂರು ಪೊರ್ತುಂಡತ ಉಣ್ಣಗ ಪತ್ತನಾಗ ಪೂರ ಉಂಡತ ಬೊಡಿದಿಗೊಂತೆ ಪಾತೆರ್ಲೆ ಪತ್ತಲೆ ಅಲೆಗ್ಲ ಖುಷಿ ಆಪುನ ಅಪಗ ಬೊಡಿದಿಗೆ. ಕೆಲದ ಪಾಪ ಹೌಸ್ ವೈಫ್ ನಕುಲು ಇಲ್ಲಡು ಇಲ್ಲದನೇ ಬೇಲೆ ಮಂತೊಂದು ಕುಲ್ಲುನು ಚಾಕಿರಿಯೇ ಮಂತೊಂದು ಉಪ್ಪಿರು ಇಲ್ಲದ. ಅಪಗ ಅಕ್ಲ ಮನಸ್ಸು ಎಂಚಾಪುಂಡು ಗೊತ್ತುಂಡ, ಶೇ ಎನ್ನದೊಂಜಿ ಲೈಫ್ ಇಡೀ ದಿನ ನುಪ್ಪು ಕಜಿಪು ಮಂತದು ಪತ್ತದು ಕುಂಟರ್ದಾರ ಪತ್ತರೆ ಈತೆನಾ ಎನ್ನ ಒಂಜಿ ಲೈಫ್ ಜೀತದಾಳುಲಕ ಅಂಚಾಪುಂಡು ಗೊತ್ತಾಂಡ. ಬೊಡೆದಿ ಪನ್ನಿ ಬಕ್ಕೊಂಡತ ಅಲ್ಲಿಗೆ ಆತೆ ಒಂಜಿ ಪ್ರಥಮ ದರ್ಜೆ ದೀಲೆಂದು ಪನ್ಪುನಿ ಅಂದ್. ಪಂಡ ಆಲ್ ಪ್ರತಿ ಒಂಜಿಲ ಸ್ಯಾಕ್ರಿಫೈಸ್ ಮನ್ಪೊಡು ಲೈಫ್. ಆ ಒಂಜಿ ಒಂಜಿ ಭೂಮಿಗೆ ಆ ಬಾಲೆನ್ ಕನೋಡಾಂಡಲ ಆ ಪೆದ್ದುನಾಗ ಒಂಜಿ ಬೇನೆ ಉಂಡತ, ಆ ಬೇನೆ ಉಂಡತ ಆ ಬೇನೆನ್ ಫಾರಿನ್ ಪೂರ ಕಣ್ಣನೆಲ್ಲ ನೇತು ಉಂತವೇರು. ದೇಪಂಡ ಆಲು ಬೇನೆ ವಯಸ್ಸುದು ಪೆದ್ದು ನೆನುಂಡತ ತೂಪೆರಗೋಸ್ಕರ ಈ ನಮ್ಮ ಇಂಡಿಯಾ ಇಚ್ಚೆವು ಕೆಲವದ ಕಡೆ ಟುಪ್ಪುಂಡು ಮಲ್ಲ ಮಲ್ಲ ಕಾಸು ತಕ್ಲೆನ ಕಣ್ಣನೆಲ್ಲ ಉಲೈ ಆಪರೇಷನ್ ಥಿಯೇಟರ್ ಕೊನಪೇರು. ನಾರ್ಮಲ್ ಡೆಲಿವರಿ ಪೂರ ಆನಗುಂಡತ ಆ ಒಂಜಿ ಪೆದ್ದಿನ ಬೇನೆ ಉಂಡತ ಎಂಕು ಗೊತ್ತು. ಯಾನ್ನ ನಾರ್ಮಲ್ ಡೆಲಿವರಿ ರಡ್ಡುಲ ಎನ್ನ ಇಮೆನ ಡೆಲಿವರಿ ದುಮ್ಮನಾನಿ ಪತ್ತು ದಿನ ಬೇನೆ ಎಂಕ್ ಮನದಾನಿ ಮುಟ್ಟ ಯಾನ್ ಅರಬೈ ದೀವೊಂದಿತ್ತೇನು ಗೊತ್ತಂಡ. ಎಂಕ್ ಬೊಕ್ಕ ಪೇನ್ ಬರಂದಿನಕ್ಕೆ ಇಂಜೆಕ್ಷನ್ ಕೊರಿಯರು ಐಡ್ದಕ ಆ ಒಂಜಿ ನರ ನರಟು ಬೇನೆ ಬರ್ಪುಂಡತ ಅವು ಪೆದ್ದು ದಿನಕ್ಲೆಗೆ ಗೊತ್ತ ಆ ಬೇನೆ ದಾದಂದ. ಆ ಬೇನೆನ್ ಪತ್ತೊಂದು ಆ ಬಾಲೆಗ್ ಜನ್ಮ ಕೊರ್ದು ಆಲ ಆ ಬೇನೆನ ಆಲೆ ತಿನ್ಪಿನಿ ಪ್ರತಿ ಒಂಜಿ ಬೇನೆನು ಪೊಣ್ಣೆ ತಿನ್ಪಿನಿ. ಐಕ್ಕೋಸ್ಕರ ದಯಮಂತದು ಏತ್ ಸ್ಯಾಕ್ರಿಫೈಸ್ ಮನ್ಪೊಲ ಒಂಜಿ ಅಪ್ಪೆ ಬನ್ನಿ ಮಕ್ಕ. ಎಂಕ್ ಬಂಜಿ ಬತ್ತುಂಡು ಪಂಡ ಪಾಪ ಮಸ್ತ್ ಜನ ವಾಯ್ಸ್ ಮೆಸೇಜ್ ಮಂತ್ ಬುಲಿಪುವೆರು, ಎಂಕ್ಲೆಗ್ ಕಣ್ಣನಿ ಒಂದು ಪ್ರೀತಿ ಕೊರ್ಪುಜೆರ್, ಎಂಕ್ಲೆ ನೋಡೆಗ್ಲ ಲೆತ್ತೊಂದು ಕೊನೊಪುಜೆರ್ ಪಂಡದು. ಪಂಡ ಎನ್ನ ಪಾಪ ವೀಡಿಯೋನ್ ಪೂರ ತೂಪೆರಪಲ ಅಕುಲು ಬುಲಿಪುವೆರು ಪಂಡದು.
Madam ಈರೇ ಒಂಜಿ ಲಕ್ಕಿ ನಿಕ್ಲಾಣಲ ಪಿದೆ ಪೋನ ಅಟ್ಲೀಸ್ಟ್ ಎಂಕುಲು ನಿಕ್ಲು ಪಿದೆ ಪೂರ ಪೋಪಿನ ತೂದು ಖುಷಿ ಆಪುಂಡು ಪನ್ಪೆರ್. ಅವು ಪನ್ನಗನ ಎಂಕ್ ಬೇಜಾರಾಪುಂಡು. ದಾಯೆ ಪಂಡ ತೂಲೆ ಅಕುಲು ಅಕ್ಲೆಗ್ ಆಪುಜಿಗೆ ಆ ಲೈಫ್ ಇಜ್ಜಿ ಎಂಕ್ಲೆಗ್ ಇಂಚಿನ ಒಂಜಿ ಹ್ಯಾಪಿನೆಸ್ ಇಜ್ಜಿ ಪನ್ಪೆರ್. ಐಕೋಸ್ಕರ ಎಂಕ್ ಮಸ್ತ್ ಬೇಜಾರಾತ ನಾವು ಕೇಂದು. ಅಂಚಾದ ಏನ ಆಂಜೋಲೆಗ್ಲ ಪನ್ಪಿನ ಒಂಜಿ ಬೊಡಿದೆಲ್ಲೆಗ್ ಒಂಜಿ ಟೈಮ್ ಕೊರ್ಲಿ, ಬೊಡಿದೆಲ್ಲೆನ್ ತಿರ್ಗಾರೆ ಕೊನೊಲಿ, ದಾಲ ಆಪುಜಿ. ಒಂಜಿ ಡ್ರಿಂಕ್ಸ್ ಫ್ರೆಂಡ್ಸ್ ನಕ್ಲೆಗ್ ಪೋದು ಸುತ್ತಾಡ್ದು ಅಕ್ಲೆಗ್ ಕಾಸು ದೊರ್ಪುನೆಕ್ ಬೊಡೆದೆಲ್ಲೆನ್ ಜೋಕ್ಲೆನ್ ತೂಲೆ ಅಕುಲೇ ಲಾಸ್ಟ್ ನಿಕ್ಲೆನ್ ನಿಕ್ಲೆನ ಒಟ್ಟು ಉಪ್ಪುನು. ಫ್ರೆಂಡ್ ಸರ್ಕಲ್ ಪೂರ ಏರ್ಲ ಉಪ್ಪುಜೆರ್. ಯಾನ್ ಪ್ರತಿ ಸಲ ಅಲ್ಲ ಫ್ರೆಂಡ್ಸ್ ಬನ್ನಗನೆ ಪನ್ಪೆನ್, ಫ್ರೆಂಡ್ಸ್ ಪೂರ ಏರ್ಲ ಬರ್ಪುಜೆರ್, ನಿಕ್ಲೆ ಉಪ್ಪುನಾಗ ಮಾತ್ರ ಬರ್ಪೆರ್. ನಿಕ್ಲೆನೊಟ್ಟೆ ನಿಕ್ಲು ಹುಷಾರಿಜ್ಜಂದೆ ಸೀಕಡ್ ಬೂರ್ನಗಲ ಉಪ್ಪುನು ನಿಕ್ಲ ಜೋಕುಲು ನಿಕ್ಲ ಬೊಡೆದೆಲ್ಲ ಆತೆ. ನಾನು ಪನ್ಪಿ ಮಸಾಲ ಪೂರ ರೆಡಿ ಮಂತ್ ದಾಂಡು ಆಮೇಲೆ ರಪ್ಪ ಒಂಜಿ ಮಟನ್ ಒಂಜಿ ಬೇಯ್ಪಾದ ಬೊಕ್ಕ ಒಂಜಿ ಕಜಿಪಾದ ಕುಂಟು ಬಾರ್ದೆ ವಾಶಗ್. ಅಂಚ ಒಂಜಿ ಇನಿ ಎಡ್ಡೆ ಬೊಲ್ಕಿರ್ಲುಂಡು. ಅಂಚ ಎನ್ನ ಎಲ್ಲಿ ಮಗೆ ಮಾರ್ಕೆಟ್ ಹಿಡ್ದು ಪೋದು ಬರ್ತಿರದ ಎಲ್ಲಿ ಮಗೆ ಬನ್ನು ಪನ್ನೊಂದಿಲ್ಲೆ ಪೋನಾಗ ಮುಗಲಿತ್ತು ಮಮ್ಮಿ ಬರ್ಸ ಆಪುಂಡು ನಿನ್ನೆ ಇತ್ತು ಬರ್ಸ ಬೈಜಿಂದು ಬರ್ಸದ ಒಂಜಿ ವಾನಮ್ನದ ಗೊಬ್ಬರ ಇತ್ತೆ ಒಂಜಿ ಬರ್ಸ ಬೈದು ನೆಡ್ಡೆ ಆಯ್ತು ಮಾತ್ರ. ಆಂಡ ಈ ಸಲ ದಾದಂದು ಇಜ್ಜಿ ಮಾರೆ, ಬರ್ಸ ಬರ್ಸದ ಸೀಸನ್ ಇತ್ತೆ ಬರ್ಸನೇ ಇಜ್ಜಿ. ಯಾನ್ ಪ್ರತಿ ಸಲ ಉಂಡದ ಮೇರು ಬನ್ನಗ ಬನ್ನಗ ಪುದೀನ ಬರ್ಪೇರು ರಡ್ಡು ಊರ್ದು ಉಡುಪಿನಿ ಉದು ಎನ್ನೆಟ್ ಬದುಕುನೇ ಇಜ್ಜಿ. ಅವು ಪಂಡ ಇಟ್ಟು ಬೇರು ಪಡತಿ ಬೇರು ಇತ್ತು ನಾನು ಒಂದು ಒಂದು ಆಂಡ ಎಂಕೊಂಜಿ ಬ್ಯಾಂಗ್ಳೂರ್ದ ಅಮ್ಮ ಪಾಪ ಬನ್ನಗೊಂಜಿ ಅರ್ನ ಫಾರಿನ್ದಾಗೆ ಒಂಜಿ ಆ ಒಂದು ಪಾಪ ಅಲ್ಪಡ್ದು ಚಟ್ಟಿಡ್ದು ತುಂಬ ಒಂದು ಬತ್ತದ ಇತ್ತಿರು ಪುದೀನದ. ಅವು ಏತು ಒಂಜಿ ದಿನ ಮುಟ್ಟ ಇತ್ತು ನೆಡ್ಡೆ ಶೋಕು ಅಂತ ಅದು ಬಕ್ಕ ಸೈತು ನಾವು. ಇತ್ತೆ ಯಾರು ಕೊಡ್ತೀನಿ ಒಂಜಿ ಬಸಳದ ದೈನದ ಅವು ನಮ್ಮ ಮೂಲು ಊರುಡು ಕುಟ್ಲಾಡು ಬೊಂಬೆ ಬಸಳೆ ಅಂತ ಪನ್ಪೇರು. ಐತ ಬೀಜ ಪತ್ತೊಂದು ಬತ್ತದ ಇತ್ತೀರ ಅವು ಆತನಿತ್ತೆ ನಿಕ್ಲೆ ಮುರಣಿ ತೂಪದೆತ. ಯಾನೊಂಜಿ ರಪ್ಪೊಂಜಿ ನನ್ನ ಕುಕ್ಕರ್ಡ್ ಒಂಜಿ ಮಟನ್ ಒಂಜಿ ಬೇಯ್ಪಾದು ಬಟ ಇನಿ ಬಟಡೆ ಏಪಲ ಕ್ಲೀನ್ ಉಂದುವೆ ಮನ್ಪು ಮಟನೆ ಮನ್ಪು. ಇನಿ ಅನ್ನ ಐಕೊಂತೆ ಬೆರಕೆಗ್ ಬಟಾಟೆ ಪಾಡೊಂದುಲ್ಲೆ. ಅಂಚ ಒಂಜಿ ರಪ್ಪ ಒಂಜಿ ಮಂತದು ಬೊಕ್ಕ ಒಂಜಿ ನಿಕಳ್ಳು ಕತೆ ಬತ್ತೆ. ದಾದ ನಿಕ್ಲು ದಾದ ಫೇಸ್ ಮಂತೊಂದುಲ್ಲರು ಅವೇನ್ ಕಮೆಂಟ್ಸ್ ಪನ್ಲೆ, ಐಕ್ ತಕ್ಕ ಸೊಲ್ಯೂಷನ್ ಯಾನ್ ಕೊರ್ಪೆ, ದಾಲ ಟೆನ್ಷನ್ ಅನ್ಪುಜಿ. ಯಾನ್ ಇತ್ತಿನ ಮುಟ್ಟ ನಿಕ್ಲೆಗ್ ಸೊಲ್ಯೂಷನ್ ಕೊರ್ಪೆ. ಓಕೆ, ಬೊಕ್ಕ ಎಕ್ಸ್ಟ್ರಾ ಏರಿಗಾಣಲ ದಾಲ ಬೋಡಿತಿನಾಡ ಕಾನ್ಫಿಡೆನ್ಷಿಯಲ್ ಮ್ಯಾಟರ್ ಬೋಡಿತಿನಾಡ ತುಲೆ ಎನ್ನ ಇನ್ಸ್ಟಾಗ್ರಾಮ್ದ I D ಪಾಡ್ದು ಅಲ್ಪ ಬಲ್ಲೆ ಬತ್ತದ ಪನ್ನೆ ಕೋರ್ಸ್ ಬೋಡಿತಿನಾಡ ಕೋರ್ಸ್ ಎಲ್ಲ ಕೊರ್ಪೆ ನಿಕ್ಲೆಗ್ ಟ್ವೆಂಟಿ ಒನ್ ಡೇಸ್ದ. ಅಂಚೆನೆ ಎನ್ನ ಕ್ರಿಸ್ಟಲ್ ಸೆಲ್ಲಿಂಗ್ ಉಂಡತ ಕ್ರಿಸ್ಟಲ್ ಏರೆಗ್ಲ ಬೋಡಿತಿನ ಪನ್ನೆ. ಪ್ರತಿ ಒಂಜಿ ಸೊಲ್ಯೂಷನ್ಗೂ ಒಂಜೊಂಜಿ ಎಂಡ ಕ್ರಿಸ್ಟಲ್ ಉಂಡು. ಅಂಚ ಕ್ರಿಸ್ಟಲ್ ಏರೆಗ್ಲ ಬೋಡಿತಿನ ಆರ್ಡರ್ ಮನ್ಪುಲೆ. ಓಕೆ, ಹ್ಯಾಪಿ ಆದುಪ್ಪುಲೆ, ಏಪಲ ಖುಷಿ ಉಪ್ಪುಲೆ, ಟೆನ್ಷನ್ ಪೂರ ಉಪ್ಪೋಚಿ. ನಮ್ಮ ಲೇಡೀಸ್ ನಕುಲು ಏತ್ ಏತ್ ಖುಷಿ ಉಪ್ಪುವ ಆತು ಮೋನೆ ಪಳ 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 ಎನ್ನ ಗಂಡನೆ ಅಲ್ಪ ತೆಲ್ತೊಂದು. ನಮ್ಮ ಏತು ಖುಷಿಟ್ ಜಾಲಿ ಡುಪ್ಪ ಆತು ಮನೆ ಪಳ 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 ರೈಸು ನವ. ಅಂಚಾದ ಪುನಗ ನಿಕುಲ್ಲ ಎನ್ನಲಕನೆ ಬಿಂದಾಸ್ ಅದು ಹೆಪ್ಪಿ ಅದು ಪುಲಿ. ಟೆನ್ಷನ್ ಇತ್ತನಲ್ಲ ಬಿಂದಾಸ್ ಉಪ್ಪುಲಿ. ದಯಪಂಡ ಟೆನ್ಷನ್ ತಾತ್ಕಾಲಿಕ. ಓಕೆ, ಅಂಚ ಯಾನೊಂಜಿ ಬಟಾಟೆ ಪಾಡೊಂದುಲ್ಲೆ ನೆಕ್ಕು. ಎನೇ ಪೊಲ ಉಂಡತ ಬಟಾಟೆದ ಖಾಲಿ ಸಿಂಗ್ ಖಾಲಿ ಒಂದು ಉನ್ಪುನು ಮಟನ್ ಪಾಡು ಎಂತ ಬೆರಕೆಗೆ ಒಂಜಿ ಬಟಾಟೆ ಎಲ್ಲ ಪಾಡ್ದ ಕುಲ್ಪೆನ ಪುನಗ. ಅಂಚ ಬೊಕ್ಕ ಎಂಚಿನ ಗೊತ್ತುನ ಪೂರೆಗ್ಲ ಒಂಜಿ ಆಸೆ ಅಂಡ ಇಂಕೊಂಜಿ ಆಸೆ ಎಂಕ್ ಮರಿಯಲ್ಲ ದಪ್ಪಗ ಮರಿಯಲ್ಲ ಅಂದತ್ತು ಅತ್ತನಲ್ಲ ಎಂಕ್ ನುಂಗೆಲ್ದ ಸಾರು, ನುಂಗೆಲ್ದ ಚಟ್ನಿ, ಸ್ಪೆಷಲಿ ಎಟ್ಟಿದ ಪೊಡಿತ ಚಟ್ನಿ. ಅಬ್ಬೋ ಎನ್ನ ದುಂಬು ದೊಡ್ಡ ಪುರ ಏತು ಶೋಕು ಮಂತೊಂದಿತ್ತಿರ್ ಗೊತ್ತುನ ಶೇ. ಎನ್ನ ದೊಡ್ಡ ಎನ್ನ ದೊಡ್ಡಲ ಎನ್ನ ನೆಡ್ಡೆ ಮೋಕೆ ಮಂತೊಂದಿತ್ತೀರ ಅಮ್ಮನ ಅಮ್ಮ. ಅಂಚ ಅಕ್ಲ ಪೂರ ನೆನಪಾಪುಂಡು ದಾದ ಮನ್ಪುನು ದಾದ ಮನ್ಪೆರಾಪುಜಿ. ಎನ್ನ ಅಮ್ಮನ ಡೆತ್ ಅನಗ ಏಜ್ ಅಮ್ಮನ ಫಿಫ್ಟಿ ಏಜ್, ಬೇಗ ಬೇಗನೆ ಡೆತ್ ಆತು ಅಮ್ಮನ. ಎನ್ನ ಅಮ್ಮಲ ಇತ್ತುದು ಏತೆಡ್ಡೆ ಅಮ್ಮ ಮೀನು ಇತ್ತುದು ಬೇಡ ಜೀವಂತ ಯಾನೆ ಸಾಂಕುದೆ ಅಮ್ಮನ ಮುಲ್ಪ. ಎನ್ನ ಜೋಕ್ಲೆಗಳು ಒಂಜಿ ಖುಷಿ ಆತು. ಜೋಕ್ಲಿಗೆ ಏತ್ ಬಂಡಲ ಒಂಜಿ ಅಜ್ಜಿ ಬಂಡ ಖುಷಿ ಆತ. ಅಂಚ ದಾದ ಮನ್ಪುನು ಒರಿಯರೆಗ್ ಒಂಜೊಂಜಿ ಪ್ರಾಬ್ಲಮ್ ಆಂಡ ಎಂಚಿನ ಎತ್ತನಲ ಯಾನೊಂಜಿ ಅವೇನೊಂಜಿ ಫೇಸ್ ಮಂತೊಂದು ಪೋಪೆ. ಬೇಜಾರಾಪುಂಡು ಅವರ ಅಮ್ಮನ ಪೂರ ಎನ್ನುನಗ. ಅಮ್ಮಗ ಒಂದು ಚಿಕನ್ ಮಟನ್ ದಾತ್ ಇಷ್ಟ ಇಜ್ಜಾಂಡ ಅಮ್ಮ ಜೀವಂತ ಉಪ್ಪುನಾಗಲ್ಲ. ಅಮ್ಮಗ ಇಷ್ಟ ಐತಿನಿ ನುಂಗೆಲ್ ನುಂಗೆಲ್ದ ಸಾರು ಪೂರ. ಅಂಚೆನೆ ಎಂಕ್ ನುಂಗೆಲ್ದ ಸಾರು ಚಟ್ನಿ ಪೂರ ಆಸೆ ಆಪುಂಡು. ಇತ್ತೆ ಕನೋಡು ಕಡ್ಲೆ ಎಲ್ಲ ಬೊಕ ಬಲ್ಲಿಯರ್ಲ ಸುಕ್ಕ ಪೂರ ಐತ ಪೂರ ಶೋಕ ಆಪುಂಡತ. ಅಂಚ ಅಂಚ ಪೂರ ಕತೆ. ಎನ್ನ ಮಗಗೆ ಎಲ್ಲೆರ್ದು ಕಾಲೇಜ್ ಸ್ಟಾರ್ಟ್ ಶನಿವಾರ ನಿತ್ತು ಅವು ಬಕಲ ಒಂಜಿ ದಿನ ಎದುರು ಕೊನೆಯರು ಎಲ್ಲ ಮಧ್ಯಾಹ್ನ ಮುಟ್ಟಾಗೆ. ಅಂಚ ಮಧ್ಯಾಹ್ನ ಮುಟ್ಟ ಉಂಡು. ಹಾಗೆ ಆಯ್ದಾಲ ಆಯ್ದಾಲ ಉಲ್ಲಾಸಡು ಇಜ್ಜಿ ಉಲ್ಲಾಸಡು ಯಾನು ದಯ ಗೊತ್ತುನ ಎಂಕಲ ಜೋಕುಲು ಇಲ್ಲಡಿತ್ತನ ಇಷ್ಟನೇ ಆಂಡ ಆಯ್ ಗೊಬ್ಬೊಂದು ಬತ್ತೊಂದಿತ್ತು ನಾನು ಎಂಕ್ ಇಷ್ಟನೇ ಇತ್ತದು ಗೊತ್ತಂಡ. ಆಂಡ ಜೋಕುಲು ಏಪಲ ಮೇಕೈ ಬುಡ್ದು ಗೊಬ್ಬೋಡು ಉಂದು ಬುಡ್ದುಂಡ ಆ ರೂಮುಡು ಆಯನ ಮಲ್ಲ ಮಗನ ರೂಮುಡು ಬೋದು ಕುಲ್ಲಿಯಡೆಂಬಿ ಬೀದಿನ ಉಲೇ ಕುಲೊಂದು ಮಧ್ಯಾಹ್ನ ಇಂಜಿನಿಯರ್ ಲಕನೆ ಮಧ್ಯಾಹ್ನ ಒನಸು ಕನಗ ಪಿದೆ ಬರ್ಪೆ.
ಮೊಕುಲು ಬೆನರಾನಗ ಈ ನಮ್ಮ ಕುಲ್ಲ ಯಾರಪ್ಪ ದೇವರೇ. ಇತ್ತೆ ಒಂಜಿ ಅವು ಎನ್ನ ಕಣ್ಣನ ಮಕ್ಕಳ ನುಪ್ಪೇರು ಇಂಜಿನಿಯರ್ ಲಕ್ಕ ಇಡೀ ದಿನ ಐಟೆ ಉಪ್ಪು ಎಂದು. ಅಂಚ ಜೋಕುಲು ಗೊಬ್ಬೊಂದು ಬತ್ತೊಂದಿತ್ತು ನಾನು ಎಂಕಲ ಇಷ್ಟನೇ. ಯಾನ್ ಬಕ್ಕಲ ಕಾಲೇಜ್ ಸ್ಟಾರ್ಟ್ ಆಗಿರೋದೇ ಗೊತ್ತು ನಾ ಕಾತೊಂದಿತ್ತೀನಿ. ದೇಪಂಡ ಜೋಕುಲು ಪಿದೆ ಇಡಲ್ಲ ಅವಲಾಂಡಲ ಅಂತ ಜೋಕುನೊಟ್ಟಿಗೆ ಗೊಬ್ಬೇರತ ಪಿದೆ ಪುರ. ಐಕ್ಕೋಸ್ಕರ ಯಾನ್ ಕಾತೊಂದಿತ್ತೆ ಹೊರ ಒಂದು ಕಾಲೇಜ್ ಸ್ಟಾರ್ಟ್ ಆವಡು. ನಾನು ನೀರು ಚಿಂಜಿನ ನೆಟ್ಟೆ ತುಲ. ಎನ್ನ ಮಗೆ ಶೆಕೆ ಪುಂಡು ಮಣ್ಣದ ಇಲ್ಲಿ ಹಂಗಿದೆ ಇದೆ. ಗಡಿ ಗಡಿ ಕ್ಯಾಮರಾ ಆನ್ ಉಂಡ ಅದು ತೂತೆ ತೂ ಒಂದುಲ್ಲೆ ಆನ್ ಉಂಡ ಅಂದು. ನೆಂಚಿನ ಸೈಡ್ ಇಡ್ವಲ್ಲ ಬಲೆ ನೀರು ಬಂದಂತೆ. ಸೂಪರ್ ಆತನ ಕಜ್ಜು.
ಆದು ಕಜಿಪಾದು ವಿಡಿಯೋ ಗಿಡಿಯೋಗೆ ಎಂಡ್ ಮನ್ಪುವೆ. ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಮ್ಮ ಇನ್ನು ಸಂಡೇ ಅಂತೆ ಫ್ರೀ ಪಂಡದು ಸಂಡೇ ಬಕಲ ಕೊಲಮೆದ ಪೂರ ಬೇಲೆ ಸಂಡೇ ನೆಪ್ಪುನು ಅಂದ ತುಲೆ ಸಂಡೇನೆ ಜಾಸ್ತಿ ಇಪ್ಪುನು ಕ್ಲೀನಿಂಗ್ ಅವು ಉಂದು ಪೂರ ಪಂಡದು. ಎಂಕೊಂದೊಂಜಿ ಆದ್ ವನಸ್ ಮಂತದು ಜೆಪ್ಪೊಡು ನಾತೆ ಟಯರ್ಡ್ ಆವೊಂದುಂಡು. ಮೇರ್ ಪನೊಂದುಲ್ಲೆರ್ ಬಯ್ಯನಗ ನಮ್ಮನೆ ರಡ್ಡ್ ಜನ ಒಂಜಿ ಪೋಯನ್ ಪಂಡ ಆಯಗ್ ಮಲ್ಲಾಯಗ ಎಕ್ಸಾಮ್ ಎಲ್ಲಿ ಮಲ್ಲ ಇಜ್ಜಿಂಡ ಬರ್ಪುಜಿ ನಮ್ಮನೆ ರಡ್ಡ್ ಜನ ಪೋಯ ಅಂದ್ ಜೋಕ್ಲೆನ್ ಬುಡ್ದು ಪೋಯರೆ ಎಂಕ್ಲ ಮನಸ್ಸು ಬರ್ಪುಜಿ ಅಂಚ ಬೊಡ್ಚಿಂದು ಪಂಡೆ. ಅಂಚ ಇತ್ತೆ ತೂಕ ಇತ್ತೆ ಈ ಜನ ಕೊಂಜಿ ಡ್ಯಾನ್ಸ್ ದ ಮುರಾಣಿದನೆ ಡ್ಯಾನ್ಸ್ ದ ಸ್ಟೆಪ್ ಎಂತು ಕಲ್ತುದೆ ಅವೇನೆ ಸುಧಾರಿಸುದ ಅವೇ ಶಾರ್ಟ್ಸ್ ಮುರಾಣಿದನೆ ಆವ ಅದು ಬೇತೆ ಸಾಂಗ್ ಅವ. ಹಾ ಅಲ್ಲ ಅರೆಗ್ ಬೊಡ್ಚಿಗೆ ಮುರಣಿ ಆ ಒಂದು ಬಂಡೆ ರಿನಿ ಬೊಡ್ಚಿಗೆ ಬಯ್ಯ ಬಯ್ಯ ಇತ್ತೆ ಮಧ್ಯಾಹ್ನ ಬಯ್ಯದ ಒಂದೆಟ್ಟು ಮನ್ಪುಗ ಆವತ್ತ ಅಪ್ಪಗ ಇರ್ಲ ಫ್ರೆಶ್ ಉಪ್ಪು ಒಂಜಿ ಬಾರಿ ಶೋಕುದೊಂಜಿ ಮಟನ್ ಬಟಾಟೆ ಕಜಿಪು ಸೂಪರ್ ಅದು ರೆಡಿ ಅವನುಂಡು. ಯಾನ್ ಕಿಚನ್ಗೆ ನಾನ್ ವೆಜ್ ಪೂರ ಮನ್ಪುನಾಗ ಯಾನ್ ಕೈಕ್ ಪಾಡುಜೆನ್ ಕ್ರಿಸ್ಟಲ್ ಪಾಡುಜೆ ಸರಿ ಆಪುಜಿ ಎಂಕ್. ಅಂಚಿನ ಇತ್ತ ಕ್ರಿಸ್ಟಲ್ ದೊಂಡತ ಐಕ್ ಕ್ಲೆನ್ಸಿಂಗ್ ಮನ್ಪುನ ಸೇಜ್ ಸ್ಟಿಕ್ ಉಂಡೆಂಡ ಏರೆಗ್ಲ ಬೋಡಿತನಾಡ ಸೇಜ್ ಸ್ಟಿಕ್ ಅವು ಪನ್ನೆ ಆರ್ಡರ್ ಮನ್ಪುಲೆ ಅವು ಕ್ಲೆನ್ಸಿಂಗ್ ಮನ್ಪೆರೆ ಎಡ್ಡೆ ಆಪುಂಡು ಅವು. ದುಂಬು ನಿಕುಲು ತೂದುಪ್ಪರು ದುಂಬು ಪೂರ ಋಷಿ ಮನಿನಕುಲು ಪೂರ ಅವೇನೆ ಯೂಸ್ ಮಂತೊಂದಿತ್ತೀನಿ ಸೇಜ್ the leaves sticks ಪೂರ ಉಪ್ಪುನತ ಅವು ಆಂಡೆನ್ನ ಕಜಿಪಾಂಡು ಬಲೆ ಬಲೆ ಎನ್ನ ಕಜಿಪು ತುಲೆ ಎನ್ನೊಂಜಿ ಸೂಪರ್ ಒಂಜಿ ಕಜಿಪು ರೆಡಿ ಒಂದುಂಡು ತುಲೆ ಹಾಂಡು ಆಲ್ಮೋಸ್ಟ್ ಆಂಡು ಆಯ್ತಾ ಪುಗೆಕು ಶೋಕು ಎನ್ನ ಮಟನ್ ಒಂಜಿ ಕಜಿಪು ಫಸ್ಟ್ ಕ್ಲಾಸ್ ಅದು ರೆಡಿ ಆಂಡು. ಬಟಾಟೆ ಪೂರ ಒಂದು ಅದು ಬಟಾಟೆ ಪೂರ ಬೇಯ್ತು ಬೇಯ್ತದು ಫುಲ್ ಒಂದು ಬಾಜಿದೆಲ್ಲ ಕಾತುಂಡು ಬಟಾಟೆ.
ಅಂಚ ಓಕೆ ಫ್ರೆಂಡ್ಸ್, ವಿಡಿಯೋ ಇಡೀ ಎಂಡ್ ಮನ್ಪೆ ದಾಯೆಪಂಡ ಲಾಂಗ್ ಡ್ಯೂರೇಷನ್ ಆಪುಂಡು, ಪಾತೆರ್ ನನಗೆ ಜಾಸ್ತಿ ಆಪುಂಡು ಅಂಚ. ಓಕೆ ಫ್ರೆಂಡ್ಸ್, ಇನ್ನಿತ ವಿಡಿಯೋ ಇಷ್ಟ ಆಂಡ ಒಂಜಿ like ಮನ್ಪ್ಲೆ, ಶೇರ್ ಮನ್ಪ್ಲೆ, ಕಮೆಂಟ್ ಮನ್ಪ್ಲೆ, ಅಂಚನೆ subscribe ಮನ್ಪರೆ ಮದಪೊಚಿ. ಅಂಚನೆ ಎರ್ಮಾತ ಎನ್ನ youtube ಚಾನಲ್ ಹೊಸತಾದ subscribe ಮಲ್ದರ್ತಲೆ ಅಕ್ಲೆ ಮಾತೇರ್ಲ ಎನ್ನ ಉಡಲ್ ದಿಂಜಿ ಸೊಲ್ಮೆಲು. ಇಂಚನೆ ನಿಕ್ಲ ಮಾತೇರ್ನಲ ಸಹಕಾರ ಪಡು. Keep supporting and bye.